ಬ್ರೇಕ್ ನಂತರ CREDIT CARD ಕಳ್ಳಾಟ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಜೊತೆ ಮೂವರು ಅತಿಥಿಗಳಿದ್ದಾರೆ. ನನ್ನ ಪ್ರಶ್ನೆ ಈಗ vittalshetty ಅವರಿಗೆ. ಸೊ ಕ್ರೆಡಿಟ್ ಕಾರ್ಡ್ಗಳನ್ನು ಅಥವಾ ಡೆಬಿಟ್ ಕಾರ್ಡ್ಗಳನ್ನು ಹೇಗೆ ಯೂಸ್ ಮಾಡಬೇಕಾಗುತ್ತೆ ಗ್ರಾಹಕರು?
ನೋಡಿ, ಈ CREDITCARD use ನಮ್ಮ ದೇಶದಲ್ಲಿ ಇತ್ತೀಚೆಗೆ ಲಿಬರಲೈಸೇಷನ್, ಈಗ ಜಾಗತೀಕರಣ ಆಗುವಾಗ ಮೊದಲು ಯಾವುದೇ ಪೆಟ್ರೋಲ್ ಬಂಕ್ನಲ್ಲಾದರೂ ಸಾಲ ಯಾರು ಕೊಡ್ತಾ ಇರಲಿಲ್ಲ, ಕಂಪನಿಗೆ ಮಾತ್ರ ಅಲ್ಲ, ನೀವು ಕ್ಯಾಶ್ ಕೊಡಬೇಕು, ಪೆಟ್ರೋಲ್ ಹಾಕಬೇಕು.
ಹೌದು ಹೌದು ಹೌದು.
ಈ ಕ್ಯಾಶ್ ಕೊಡುವಾಗಲೂ ಕೆಲವು ಪೆಟ್ರೋಲ್ ಬಂಕನ್ನು ನಮಗೆ ವಿಶ್ವಾಸ ಜಾಸ್ತಿ, ಅಲ್ಲಿ ಹೋದರೆ ನಮಗೆ ಇಷ್ಟು ಮೈಲೇಜ್ ಕೊಟ್ಟರೆ ಕೊಟ್ಟೇ ಕೊಡ್ತಾರೆ, ನಾವು ಒಂದು 2 ಕಿಲೋಮೀಟರ್ ಜಾಸ್ತಿ ಆದರೂ ಅದೇ ಬಂಕ್ನಲ್ಲಿ ಹೋಗಿ ಪೆಟ್ರೋಲ್ ಹಾಕೋಣ ಅಂತ. ಕೆಲವು ಕಡೆ ಹೋದರೆ ನಮಗೆ ಅಷ್ಟು ಮೈಲೇಜ್ ಕೊಡ್ತಾ ಇಲ್ಲ, ನಾವು ಅವಾಯ್ಡ್ ಮಾಡ್ತೇವೆ. ಸೊ ಅದು ನಮ್ಮ ಜಾಗೃತಿಯಲ್ಲಿ ಮಾಡ್ತೇವೆ. ಇವಾಗ ಏನಾಯಿತು, ವೆನ್ ಜಾಗತೀಕರಣ ಆಗುವಾಗ ನಾವು ಎಲ್ಲ ಸಾಲದಲ್ಲಿ, ಸರ್ಕಾರ ಸಹ ಸಾಲ ತಗೊಂಡು, ಈಗ ನಾವು ಬ್ಯಾಂಕಿನಲ್ಲಿದ್ದೆವು, ನಾನು ಬ್ಯಾಂಕಿಗೆ ಸೇರ್ತಾ ಇರುವಾಗ ನೀವು ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟು ಡೆಪಾಸಿಟಿಗೆ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತೇವೆ ಅಂತ ಮಾತ್ರ ಹೇಳ್ತಾ ಇದ್ದು. ಈಗ ನಾವು ಡೆಪಾಸಿಟಿಗೆ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತೇವೆ ಯಾವ ಪೇಪರ್ನಲ್ಲಿ ಬರ್ತಾ ಇಲ್ಲ. ನಾವು ಈ ಸಾಲಕ್ಕೆ ಇಷ್ಟು ಕಡಿಮೆ ಸಾಲದಲ್ಲಿ ಕೊಡ್ತೇವೆ, ಈ ಸಾಲದಲ್ಲಿ ಕೊಡ್ತೇವೆ, ಎಲ್ಲರನ್ನು ಸಾಲದವರಿಗೆ ಹಾಗೆ ಮಾಡಿದ್ದೀವಿ. ಈ CREDITCARD transactions ಹಾಗೆ ಎಲ್ಲ ಬ್ಯಾಂಕ್ಗಳು ಆಗಿದೆ. ಕೋ ಬ್ರಾಂಡೆಡ್ ಅಂತಲೂ ಇದೆ. ಈಗ ಇಂಡಿಯನ್ ಆಯಿಲ್ನವರಿಗೆ ಇಷ್ಟು ಮಾಡಿದರೆ ನಿಮಗೆ ಕ್ಯಾಶ್ ಬ್ಯಾಕ್ ಅಂತ ಕೊಡ್ತಾರೆ, ಇನ್ಸೆಂಟಿವ್ಸ್ ಕೊಡ್ತಾರೆ. ಇದು ಜನರನ್ನು ಸಾಲದಲ್ಲಿ ಮುಳುಗಿಸುವಂತ ಪ್ರೇರೇಪಣೆ. ಆದರೆ ಆ ಸಾಲದಲ್ಲಿ ಮುಳುಗುತ್ತಾ ಇರುವಾಗ ಅದನ್ನು ನಾವು ಮೋಸ ಹೋಗೋದು ಇದೆ.
ಮೋಸ ಹೋಗೋದಿದೆಯಲ್ಲ ಅದ್ರ ಜೊತೆಗೆ ಅದು
ಅದೇ ರೀತಿಯಲ್ಲಿ ಅದನ್ನು ಸರಿಯಾಗಿ ಬಳಸಿಕೊಂಡ್ರೆ ನಮಗೆ ಲಾಭ ಮಾಡುವಂಥದ್ದು ಇದೆ. ಈಗ ರಿಸರ್ವ್ ಬ್ಯಾಂಕ್ ಆಗಲಿ, ಸರ್ಕಾರ ಆಗಲಿ, ಕ್ರೆಡಿಟ್ ಕಾರ್ಡನ್ನು ಮಿಸ್ಯೂಸ್ ಮಾಡುವ ಈ ರೀತಿಯೆಲ್ಲ ಪೊಲೀಸಿನವರಿಂದ ಬೇರೆ ಬೇರೆ ಜನಗಳಿಂದ ಕಂಪ್ಲೇಂಟ್ ಬಂದಾಗ ಆಗ ನೀವು ವಹಿಸಬೇಕಾದ ಜಾಗ್ರತೆ ಯಾವುದು ಅದನ್ನೆಲ್ಲ ಹೇಳ್ತಾ ಇದ್ದಾರೆ. ಒಂದು, ಈಗ ಯಾವುದೇ ಬ್ಯಾಂಕ್ ನಿಮಗೆ CREDITCARD ಕೊಟ್ಟುಕೊಳ್ಳಿ ಹೇಳ್ತಾರೆ, ಎಟ್ ಎನಿ ಕಾಸ್ಟ್ ನೀವು ನಿಮ್ಮ ಕಾರ್ಡನ್ನು ಬೇರೆಯವರಿಗೆ ಕೊಡಲೇಬಾರ್ದು.
ಹೌದು,
ಸ್ವೈಪ್ ಮಾಡುವಾಗಲೂ ನಿಮ್ಮ ಪ್ರೆಸೆನ್ಸ್ನಲ್ಲೇ ಸ್ವೈಪ್ ಮಾಡಬೇಕು. ಮತ್ತು ಒನ್ ಟೈಮ್ ನಿಮಗೆ 5,000 ಇಲ್ಲದೆ 10,000 ಆದರೆ ನೀವು ಒನ್ ಟೈಮ್
ಚೇಂಜ್ ಮಾಡ್ತಾ ಇರಬೇಕಾಗತ್ತೆ ಕೆಲವೊಂದ್ಸಲ.
ಪಾಸ್ವರ್ಡ್ ಆಗಬೇಕು. ಆ ಪಾಸ್ವರ್ಡ್ ಆ ಟ್ರಾನ್ಸಾಕ್ಷನ್ಗೆ ಮಾತ್ರ ಅದು ವ್ಯಾಲಿಡ್, ಬೇರೆ ಟ್ರಾನ್ಸಾಕ್ಷನ್ಗೆ ಆಗಲ್ಲ.
ಹಾ
ನೀವು ಮಾಲ್ಗೆ ಹೋಗ್ತೀರಿ, ಮಾಲ್ಗೆ ಹೋಗುವಾಗ ನೀವು CREDITCARD swipe ಮಾಡಿದರೆ, ಈ ಮೊದಲಾದರೆ ನೀವು ಸ್ವೈಪ್ ಮಾಡಿದ ಕೂಡಲೇ ನಿಮಗೆ ಬರ್ತದೆ, ನೀವು ಸಿಗ್ನೇಚರ್ ಆಗಿದ್ದರೆ ಆಗಿತ್ತು. ಈಗ ನೀವು ಸ್ವೈಪ್ ಮಾಡದೆ ನೀವೇ ಒಂದು ಪಾಸ್ವರ್ಡ್ ನೀವು ಹಾಕಬೇಕು, ಆಗ ಮಾತ್ರ ನಿಮಗೆ ನಿಮ್ಮ ಕ್ರೆಡಿಟ್ ಆಗ್ತದೆ, ಅಥೆಂಟಿಕೇಶನ್ ಆಗುತ್ತೆ.
ಹೌದು ಹೌದು. ಇತ್ತೀಚಿನ ದಿನಗಳಲ್ಲಿ ಚಿಪ್ ಕೂಡ ಬಂದಿದೆ, ಚಿಪ್ ಕಾರ್ಡ್ ಕೂಡ ಬಂದಿದೆ.
ಚಿಪ್ಸೇ ಜಾಸ್ತಿ ಈಗ ಬಂದಿರೋದು.
ಚಿಪ್ ಕಾರ್ಡ್ ಬಂದಿದೆ. ಅದಲ್ಲದೆ ಆಟೋಮ್ಯಾಟಿಕ್ ಆಗಿ ಯಾವುದೇ ಕಾರ್ಡು ಮೊಬೈಲ್ ನಂಬರು ಇಲ್ಲದ್ರೆ ನಿಮ್ಮ ಫೋನ್ ನಂಬರ್ ಇಲ್ಲದಿದ್ದರೆ CREDITCARD issue ಮಾಡುವುದಿಲ್ಲ. ಯಾಕೆಂದರೆ ನಿಮ್ಗೆ 100 ರೂಪಾಯಿ ಆದರೂ ಕೂಡಲೇ ನಿಮಗೆ SMS ಬರುತ್ತೆ. SMS ನಲ್ಲಿ ಆಗದೇ ಇದ್ದ ಕೂಡಲೇ ನೀವು ಕೂಡಲೇ ಅವರಿಗೆ ಇದಾಗುತ್ತೆ, ನೀವು ಅವರಿಗೆ ಕೂಡಲೇ ಆ್ಯಕ್ಷನ್ ಮಾಡ್ತೀವಿ. ಈಗ ರೀಸೆಂಟ್ಲಿ ನಾನು ಡೆಲ್ಲಿಯಲ್ಲಿರುವಾಗ ನಾವು ಕಾರ್ಡ್ ಕಳೆದೋಯ್ತು, ಕಳೆದೋಗಿ ಬೇರೆ 50,000 ಬಂಗಾರದ ಅಂಗಡಿಗೆಲ್ಲ ಹೋಗಿ ಇದು ಮಾಡ್ಕೊಂಡು, ಆವಾಗ ಈಗ ಒನ್ ಟೈಮ್ ಪಾಸ್ವರ್ಡ್ ಇಲ್ಲ, 2 ಲಕ್ಷದವರೆಗೆ ನಮಗೆ ಕೂಡಲೇ ಮೆಸೇಜ್ ಬಂತು, ಕೂಡಲೇ ಹೋಗಿ ಆ ಶಾಪ್ನ ಅವರನ್ನು ನಿಲ್ಲಿಸಿದ.
ಓಕೆ, ಒಟ್ಟಾರೆ ನೀವು ಹೇಳೋ ಪ್ರಕಾರದಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಆದ್ರೆ ಗ್ರಾಹಕರು ಸರಿಯಾದ ರೀತಿಯಲ್ಲಿ ಅದನ್ನ ಬಳಕೆ ಮಾಡ್ಕೋಬೇಕಾಗತ್ತೆ.
ಅಲ್ಲ, ಆ ಯಾವುದೇ ಇನ್ಸ್ಟ್ರಕ್ಷನ್ ಇದ್ದನ್ನು ಅದನ್ನು ಫಾಲೋ ಮಾಡುವುದಿಲ್ಲ. ಈಗ ಸರ್ ಅವರು ಹೇಳಿದಾಗೆ ನಮ್ಮ ಗತ್ತು ಬಿಡುವುದಿಲ್ಲ, ನಾನು ಹೋಗಿ ಕೆಳಗೆಳೆದು ಹೋಗುದು ದಟ್ ಅಲ್ಲ. ನಮ್ಮ ಹಣವನ್ನು ಜಾಗೃತಿ ಮಾಡಿಕೊಂಡು ಅದರ ಬಗ್ಗೆ ನಮ್ಮ ಕರ್ತವ್ಯವನ್ನು ಸಹ ನಾವು ಮಾಡಬೇಕು. ಈ ಕರ್ತವ್ಯ ಮಾಡಿದ್ರು ಸಹ ವಂಚನೆಗಳಾಗ್ತಾ ಇದೆ.
ಓಕೆ ಓಕೆ,
ಆದರೆ ಆ ವಂಚನೆಗಳಾಗದ ಹಾಗೆ ರಿಸರ್ವ್ ಬ್ಯಾಂಕು, ಬ್ಯಾಂಕ್ಗಳು, ಕಾರ್ಡ್ ಇಶ್ಯೂ ಮಾಡುವ ಸಂಸ್ಥೆಗಳು ಎಲ್ಲ ರೀತಿಯ
ಎಲ್ಲವೂ ಇದೆ. ಓಕೆ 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 ಠಾಗೂರ್ ಅವರೇ, ನೀವು ಹೇಳಿದ್ರಿ ಮೂರನೇ ವಿಧಾನ ಯಾವುದು, ಯಾವ ರೀತಿ ಮಿಸ್ಯೂಸ್ ಮಾಡ್ತಾರೆ?
ಮೂರನೇ ವಿಧಾನ ಟೆಲಿಫೋನ್ಗಳ ಮುಖಾಂತರ ಬಹಳಷ್ಟು ಸಾರಿ ಕಾಲ್ಗಳು ಮಾಡ್ತಾರೆ.
ಹಾಂ ಹಾಂ ಓಕೆ,
ಸಾರ್ ನಿಮಗೆ ಜಾಸ್ತಿ ಕೊಡ್ತೀವಿ, ನಿಮಗೆ ನಿಮ್ಮ ಲಿಮಿಟನ್ನು ಜಾಸ್ತಿ ಮಾಡ್ತೀವಿ, ಆಮೇಲೆ ನಿಮಗೆ ಫ್ರೀ ಗಿಫ್ಟ್ಸ್ ಬರ್ತದೆ, ನಿಮಗೆ ಇದರಲ್ಲಿ ಸಿನಿಮಾ ಟಿಕೆಟ್ಸ್ ಫ್ರೀ ಬರ್ತದೆ, ಈ ಕಾರ್ಡ್ ನೀವು ತೊಗೊಂಡ್ರೆ.
ಹಾಂ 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 ಹ್ಞೂ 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 ಹ್ಞೂ
ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಸರ್? City bank.
ಹಾಂ
ಓ ಸರ್, ಆ ಕಾರ್ಡ್ ನಂಬರಲ್ಲಿ ನನಗೆ ಕೊಡಿ, ನಾನು ನಿಮಗೆ ಜಾಸ್ತಿ ನಿಮಗೆ ಏನು ಹಣ ಡ್ರಾ ಮಾಡ್ಬೋದು, ಆ ಲಿಮಿಟ್ ಜಾಸ್ತಿ ಮಾಡಿಸ್ತೀನಿ, ನೀನು ಯಾರಪ್ಪ ಇಂಥವನು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ,
ಎರಡು ಉದಾಹರಣೆಗಳನ್ನು ಕೊಡ್ತಾನೆ.
ಹ್ಞೂ
ಒಬ್ಬ ಅವನು ಜಾಸ್ತಿ ಮಾಡಿಸ್ತೀನಿ ಅಂತೇಳಿ, ಇದು ಬಂದಿರತಕ್ಕಂಥ ಕಂಪ್ಲೇಂಟ್ ಇದು, ಹಣ ಜಾಸ್ತಿ ಮಾಡಿಸ್ತೀನಿ, ಲಿಮಿಟನ್ನು ಜಾಸ್ತಿ ಮಾಡಿಸ್ತೀನಿ, ಎರಡನೇದು ಫ್ರೀ ಗಿಫ್ಟ್ಸ್ ಕೊಡ್ತೀನಿ, ಫ್ರೀ ಟ್ರಾವೆಲ್ ಕೊಡ್ತೀನಿ ಇದರಲ್ಲಿ ಅಂಥೇಳಿ ಅವನು ಅವರಲ್ಲಿರ್ತಕ್ಕಂಥ ಆ credit card number, 3 digit number, worst is he gave his password also.
ಹ್ಞೂ ಹ್ಞೂ O,
Worst is password. He created a card.
ಅಂದ್ರೆ ಅವ್ರ ಕಾಲ್ ಆ ರೀತಿ ಇರುತ್ತೆ, ಅವ್ರು ಫೋನ್ ಮಾಡೋ ರೀತಿ ಆಗಲಿ ಅಥವಾ ಯಾವುದೇ ರೀತಿಯಲ್ಲಿ ಡೌಟ್ ಬರದ ರೀತಿಯಲ್ಲಿ ಇರುತ್ತೆ.
ಇಲ್ಲ ನಾ ಬ್ಯಾಂಕಿಂದ ಸರ್ ಬೇಕಾದ್ರೆ ವಾಪಸ್ ಮಾಡಿ ಅಂತಾರೆ.
ವಿಶ್ವಾಸ ತುಂಬಿಸ್ತಾರೆ ಅವರನ್ನು.
ಹೌದು ಹೌದು
ಮೋಸ ಮಾಡೋರು ಯಾವಾಗಲೂ ಕೂಡ ಇನ್ನೊಬ್ಬರು ನಂಬಿಸ್ತಾರೆ.
ಹೌದು
ಅವ್ರ ಹತ್ರ ಆ ಚಾಣಾಕ್ಷತನ ಇರ್ತದೆ, ಅದಕ್ಕೆ ಚಾಣಕ್ಯ ಅಂತ ಹೇಳೋದು.
ಹೌದು.
ಆ ಚಾಣಾಕ್ಷತನ ಇದ್ದಾಗ ಅದನ್ನೆಲ್ಲ ಮಾಡಬಹುದು ಅಂತ. ಆ ಚಾಣಾಕ್ಷತನದಲ್ಲಿ ಇದನ್ನೆಲ್ಲ ತೆಗೆದುಕೊಂಡು ಇದನ್ನು ಮಾಡ್ತಾರೆ. ನಾನು ನಮ್ಮ ಸಾರ್ವಜನಿಕರಿಗೆ, ಅದರಲ್ಲೂ creditcard ಯೂಸರ್ಸಿಗೆ ಹೇಳ್ತಕ್ಕಂಥದ್ದು ಒಂದೇ, ನಿಮ್ಮ creditcard ಅಂದರೆ ನಿಮ್ಮ ಹಣ, ಅದು ನಿಮ್ಮ ಆಸ್ತಿ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು ಹೇಗೆ ನಿಮಗೆ ಬಹಳ ಪ್ರಮುಖವಾಗ್ತಾರೋ ಅದೇ ರೀತಿ ಒಂದು ಕ್ರೆಡಿಟ್ ಕಾರ್ಡನ್ನು ಅಷ್ಟೇ ಜವಾಬ್ದಾರಿಯಿಂದ ನಾವು ಇಟ್ಕೊಳ್ಬೇಕಾಗಿರ್ತದೆ.
ಹೌದು,
ನಾವು ಹೇಳುವುದು ಸುಲಭ, ಮಾಡೋದು ಕಷ್ಟ. ಯಾವಾಗಲೂ ಕೂಡ ನುಡಿಯುವುದು ಸುಲಭವು, ನಡೆಯುವುದು ಕಷ್ಟ ಅಂತ ಹೇಳ್ತೀವಿ ನಾವು ಇದನ್ನೆಲ್ಲ.
ಹೌದು.
ಆದರೆ ಬಹಳಷ್ಟು ಜನ ಏನು ಮಾಡ್ತಾರೆ, ಆ ಕ್ರೆಡಿಟ್ ಕಾರ್ಡ್ಗಳನ್ನು ಯಾವುದೋ ಒಂದು ಪ್ಯಾಕೆಟ್ಟಿಗೆ ಇಲ್ಲ ಒಂದು ಪರ್ಸಲ್ಲೇ ಒಂದು, ಆಮೇಲೆ ಅವರು ಈಗ ಒಂದು creditcard ಹಾಕೊಳ್ಳೋಕ್ಕೆ ಒಂದು ಪರ್ಸ್ ಕೊಡ್ತಾರೆ, ಪೌಚ್ ಕೊಡ್ತಾರೆ, ಅದರಲ್ಲಿ ಹಿಂಗೆ ಬಿಚ್ಚಿಬಿಟ್ಟು ಎಲ್ಲರಿಗೂ ತೋರಿಸ್ಬೇಕು, ಒಂದು 10-12 ಕಾರ್ಡ್ ನನ್ನ ಹತ್ರ ಇದೆ ಕ್ರೆಡಿಟ್ ಕಾರ್ಡ್ಗಳು ಅಂತ.
ಓಕೆ, ಪೌಚುಗಳು ಬಂದಿದೆ. ಹೌದು ಹೌದು ಹೌದು.
ಆ ತೋರಿಸಿದಾಗ ಸುಮ್ಮನೆ ಇರೋದಿಲ್ಲ, ಅದು ಕಳ್ತನ ಮಾಡೋವನಿಗೆ ಆ ಭಾವನೆಗಳನ್ನು ಏನಾದ್ರು ಇದ್ದರೆ, ಆಸೆಗಳಿದ್ದರೆ, ಡಿಸೈರ್ ಅಂತ ಹೇಳ್ತಾರೆ.
ಒಂದು ಒಂದು ಭಾವನೆ ಬರುತ್ತೆ, ಕದಿಬೇಕು ಅನ್ನುವಂಥದ್ದು. ಹೌದು
Desire is infinite, it is like alms thrown to ಭಿಕ್ಷುಕನಿಗೆ ಒಂದ್ಸರಿ ಭಿಕ್ಷೆ ಹಾಕಿದ್ರೆ ಅವನಿಗೆ ದೊಡ್ಡ ಮನುಷ್ಯ ಆಗಲ್ಲ, ನಾಳೆ ಮತ್ತೆ ಭಿಕ್ಷೆನೇ ಅವನು, ಮತ್ತು 10 ವರ್ಷ ಆದಮೇಲೆ ಅವನು ಭಿಕ್ಷೆನೇ, ಲಕ್ಷಾಂತರ ಮಾಡಿದ್ರು ಅವನು ಭಿಕ್ಷೆಗೆ ಹೋಗ್ತಾನೆ, ಗೊತ್ತು ಅವನಿಗೆ.
ಹೌದು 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 ಹೌದು. ಓಕೆ ಸರ್, ಒಟ್ಟಾರೆಯಾಗಿ ನೀವು ಹೇಳೋ ಪ್ರಕಾರ ಟೆಲಿಫೋನ್ ಮುಖಾಂತರ ಕೂಡ ಜನರನ್ನ ಮೋಸ ಮಾಡುವಂತ ಸಾಧ್ಯತೆಗಳು ಇದೆ,
ಯಾವುದೇ ರೀತಿಯಾಗಿರ್ತಕ್ಕಂಥ ಇನ್ಫಾರ್ಮೇಷನನ್ನು ಕೊಡಕೂಡದು.
ಕೊಡಬಾರ್ದು.
That ಮಸ್ಟ್.
okay, Ravindra ಸೊ ಈ ರೀತಿಯ ಪ್ರಕರಣಗಳು ಅಥವಾ ಈ ರೀತಿಯ ದೂರುಗಳು ನಿಮ್ಮ ಸಂಘಕ್ಕೆ ಬಂದಿದೆ ಆದಲ್ಲಿ
ಇದರಲ್ಲಿ ಒಂದು ವಿಚಾರ ತಮ್ಗೆ ಹೇಳ್ತೀನಿ. ಗ್ರಾಹಕರು ಕೆಲವು ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ, ಈ ಪೆಟ್ರೋಲ್ ಬಂಕ್ಗಳಲ್ಲಿ ಅಲ್ಲಿ ಬ್ಯಾಂಕ್ಗೆ ಹೋಗಿ ನೀವು credit card, I mean ಇದು ಅದಕ್ಕೇನು ಹೇಳ್ತಾರೆ, ಇದರೊಳಗೆ ATMಗೆ ಹೋಗಿ
ಸ್ವೈಪ್
ATMಗೆ.
ನೀವು creditcard ಹಾಕ್ತಾರೆ, ನಿಮ್ಗೆ 10,000 ರೂಪಾಯಿ ನೀವು ಡ್ರಾ ಮಾಡಿದ್ರೆ ಅದಕ್ಕೆ 3% ಗೌರ್ಮೆಂಟ್ ಕಂಪ್ನಿಯವರು ಚಾರ್ಜ್ ಮಾಡ್ತಾರೆ. ಅದಕ್ಕೆ ಇವ್ರು ಏನು ಮಾಡ್ತಾರೆ, ಪೆಟ್ರೋಲ್ ಟ್ರಾನ್ಸಾಕ್ಷನ್ ಇವಾಗ ಇಂಡಿಯನ್ ಆಯಿಲ್ ಕಾರ್ಡು ಅಥವಾ ಯಾವ್ದಾದ್ರು ಒಂದು ಕೋಡ್ ಕಾರ್ಡ್ ಆದರೆ ಅಲ್ಲಿ ಪರ್ಸೆಂಟೇಜ್ ಕಮ್ಮಿ ಹಾಕ್ತಾರೆ. ಅದಕ್ಕೆ ಏನು ಮಾಡ್ತಾರೆ, ಹುಡುಗರಿಗೆಲ್ಲ ಬಂದು ದುಡ್ಡು ಕೊಟ್ಬಿಟ್ಟು ಏನೋ ಲೂರ್ ಮಾಡ್ತಾರೆ. This is one thing which the customers has got to stop it. ನಮ್ಮ ಪೆಟ್ರೋಲ್ ಬಂಕು ನಿಮ್ಮ ಪೆಟ್ರೋಲ್ ಬಂಕ್ ಅಂತಲ್ಲ, all over India what is happening, ಜನಗಳಲ್ಲಿ ಆ ಕಾರ್ಡ್ ಕೊಟ್ಬಿಟ್ಟು ಪೆಟ್ರೋಲ್ ಹಾಕ್ಬಿಟ್ಟು 1,000 ರೂಪಾಯಿ ಪೆಟ್ರೋಲ್ ಹಾಕ್ಬಿಡಪ್ಪ, ಇನ್ನು 3,000 ರೂಪಾಯಿ ಸ್ವೈಪ್ ಮಾಡಿಬಿಡು, 2,000 ರೂಪಾಯಿ ನನಗೆ ಕ್ಯಾಶ್ ಕೊಟ್ಬಿಡು.
2,000 ಕ್ಯಾಶ್ ತಗೊಳ್ತಾರೆ.
ಇದೆಲ್ಲನೂ ಕಸ್ಟಮರ್ಸ್ ಬೇಕು ಅಂತ ಮಾಡ್ತಾರೆ. ಆದರೆ ನಾವು ಅಫ್ಕೋರ್ಸ್ 99% ಜನಗಳು ಒಪ್ತಾ ಇಲ್ಲ. ಇವಾಗ ಏನಾಗುತ್ತೆ, ಹುಡುಗ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ಅವನು 20 ರೂಪಾಯಿ ಜಾಸ್ತಿ ಕೊಡ್ತೀನಿ ಮಾಡಯ್ಯ ಅಂತಂದರೆ he may do it because money is human. ಎಲ್ಲ ಯಾರಿಗಾದ್ರೂ ಟೆಂಪ್ಟೇಷನ್ ಇರುತ್ತೆ.
ಹೌದು ಹೌದು
ಬಟ್ ಆದಷ್ಟು ನಾವು ಇವಾಗ ಒಂದೇನಾಗಿದೆ, ಪಿನ್ ಕಾರ್ಡ್ ಹೇಳ್ದಂಗೆ ಇವ್ರು ಹೇಳಿ ಸಾಹೇಬ್ರು ಹೇಳ್ದಂಗೆ ಏನಾಗ್ತಾ ಇದೆ ಅಂದರೆ, ಪಿನ್ ನಂಬರ್ ಹಾಕ್ದೇನೆ excepting some 1 or 2 cards ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ಪಿನ್ ನಂಬರ್ ಹಾಕಲೇಬೇಕು. ಇವಾಗ ಕಸ್ಟಮರ್ಸ್ ಎಷ್ಟು ಇದಾಗಿದ್ದಾರೆ ಅಂದರೆ, ಕಾರಲ್ಲಿ ಕೂತ್ಕೊಂಡು ಆ GPS machine ತೊಗೊಂಬಂದು ಅಲ್ಲೇ ನೀವು ಮಾಡಿ ಅಂತ ಹೇಳ್ತಾರೆ ಹೊರತು ಒಳಗಡೆಗೂ ಬರಲ್ಲ ಸರ್.
ಹೌದು
ಏನು ಮಾಡೋದು ಆ ಟೈಮಲ್ಲಿ ನಾವು ನಮ್ಮ ಹುಡುಗರುಗಳು ಜಾಸ್ತಿ ಮಾತಾಡಿದ್ರೆ, ಲೈ ಹೋಗೋ ನಿನ್ನ ಬಂಕ್ ಬಿಟ್ಟರೆ ಬೇರೆ ಬಂಕ್ ಹೋಗ್ತೀವಿ, ಈ ಥರ ಒಂದು ಆ್ಯಟಿಟ್ಯೂಡ್ ಇದೆ ಕಸ್ಟಮರ್ಸಲ್ಲಿ. ಸಾಹೇಬ್ರು ಹೇಳ್ದಂಗೆ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಕಾರ್ಡ್ನ ಬೇರೆಯವ್ರ ಕೈಗೆ ಎಷ್ಟೋ ಸತಿ ಏನು ಮಾಡ್ತಾರೆ, ನನ್ನ ಪೆಟ್ರೋಲ್ ಬಂಕಲ್ಲಿ ಕೊಟ್ಬಿಟ್ಟಿರ್ತಾರೆ ಹುಡುಗರ ಕೈಗೆ, ಈ ಥರ ಎಲ್ಲ ಮಾಡ್ತಾರೆ.
ಓಕೆ ಸರ್, ಓಕೆ, ಒಟ್ಟಾರೆಯಾಗಿ ಕಾರ್ಡ್ಗಳನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಆಗಬೇಕು ಅನ್ನೋದು.
ಇದೆಲ್ಲ ಮಿಸ್ಯೂಸು ನಮ್ಮ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಹೌದು.
Okay, thank you so much. ನೀವು ಮೂರು ಜನ ಕೂಡ ಬಂದು ಸಾಕಷ್ಟು ವಿಚಾರದ ಬಗ್ಗೆ ಮಾತಾಡಿದ್ರಿ. Thank you so much sir. ವೀಕ್ಷಕರೇ, ನಿಜಕ್ಕೂ ಕೂಡ ಮೋಸ ಹೋಗುವವರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ಮೋಸ ಮಾಡೋರು ಕೂಡ ಇದ್ದೇ ಇರ್ತಾರೆ ಅನ್ನೋ ಮಾತು ನಿಜಕ್ಕೂ ಕೂಡ ಅದು ಸತ್ಯ ಅನ್ನೋ ಮಾತು. ಜೊತೆಗೆ ಏನಂತಂದ್ರೆ, ನೀವೇನಾದ್ರೂ ಕ್ರೆಡಿಟ್ ಕಾರ್ಡ್ಗಳಾಗಲಿ ಅಥವಾ ಡೆಬಿಟ್ ಕಾರ್ಡ್ಗಳನ್ನ ಯೂಸ್ ಮಾಡೋದಿದ್ರೆ ಅದನ್ನ ಯಾವ ರೀತಿ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಅದರ ಪಾಸ್ವರ್ಡ್ಗಳನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಕೂಡ ನಿಮ್ಮಲ್ಲಿ ಮತ್ತಷ್ಟು ಅರಿವು ಇರಲಿ ಅನ್ನೋದೇ ನಮ್ಮ ಆಶಯ. ಇದೇ ಹೊತ್ತಿನ ಸ್ಪೆಷಲ್ ಸಮಯ ಸಮಾಚಾರ ನಿರಂತರ.